ಆ ಕುಲ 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 ಎಂದು ಹೊಡೆದಾಡು ಜನರೆಲ್ಲ ಕುಲದ ನೆಲೆಯ ತಿಳಿದಿಲ್ಲ ನಮಗ. ಏ ಹೊಲಸು ಮೋಸದ ಹುತ್ತ ಎಲಬಿನ ಹಂದರ ಮಲಮೂತ್ರದೊಳಗಿದ್ದ ಶರೀರವಿದು. ಏ ಮಲಮೂತ್ರದೊಳಗಿದ್ದ ಶರೀರವಿದು, ಇದಕ್ಕೆ ಕುಲವೇ ಆತಕರಂದು ಸರ್ವಜ್ಞರ. ಏ ಮಲಮೂತ್ರದೊಳಗಿದ್ದ ಶರೀರವಿದು, ಇದಕ್ಕೆ ಕುಲವೇ ಆತಕರಂದು ಸರ್ವಜ್ಞರ. ಏ ಮುಟ್ಟಿನ ಹೊಲೆಯಲ್ಲಿ ಹುಟ್ಟುವುದು ಜಗವೆಲ್ಲ, ಮುಟ್ಟ ಬೇಡವ ಎಲ್ಲಿ ಹುಟ್ಟಿದನ. ಏ ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೇವ್ರಿ, ತಮ್ಮ ಜಾತಿ ಒಳಗ ನೀತಿ ಮಾರ್ಗ ಮರ್ತ ನಿಂತೇವ್ರಿ. ಏ ಜಾತಿ ಒಳಗ ನೀತಿ ಮಾರ್ಗ ಮರ್ತ ನಿಂತೇವ್ರಿ. ತಮ್ಮ ಸುನಗರ ಮನೆಯ ಸುಣ್ಣ ತಂದ ಮನಿ ಸರ್ಸೇವ್ರಿ. ಏ ಸುನಗರ ಮನೆಯ ಸುಣ್ಣ ತಂದ ಮನಿ ಸರ್ಸೇವ್ರಿ. ತಮ್ಮ ಒಡ್ಡರ್ ಮನೆಯ ಒಳ್ಳ ತಂದ ಹಿಂಡಿ ಎರ್ದೇವ್ರಿ. ಏ ಒಡ್ಡರ್ ಮನೆಯ ಒಳ್ಳ ತಂದ ಹಿಂಡಿ ಎರ್ದೇವ್ರಿ. ತಮ್ಮ ಮತ್ತು ನಾವು ದೊಡ್ಡವರೆಂದು ಶೀಲ ಮಾಡೇವ್ರಿ. ಏ ಸಮಗರ್ ಮಾಡಿ ಚಪ್ಪಲ ತೊಟ್ಟ ಲಗ್ಗನಾಗ್ಯಾವ್ರಿ. ತಮ್ಮ ಮುತ್ಗರ್ ಮಾಡಿದ ಮೂಬಡ್ ತಂದ ಹೆಂಡರಿಗಿಟ್ಟೇವ್ರಿ. ಏ ಸಮಗರ್ ಮಾಡಿ ಚಪ್ಪಲ ತೊಟ್ಟ ಲಗ್ಗನಾಗ್ಯಾವ್ರಿ. ತಮ್ಮ ಮುತ್ಗರ್ ಮಾಡಿದ ಮೂಬಡ್ ತಂದ ಹೆಂಡರಿಗಿಟ್ಟೇವ್ರಿ. ಏ ಮುತ್ಗರ್ ಮಾಡಿದ ಮೂವರ್ ತಂದ ಹೆಂಡರ್ ಇಡ್ತೇವ್ರಿ. ತಮ್ಮ ಬಳಗೆರ್ ಮಾಡಿದ ಬಳ್ಳಿ ತಂದ ಕೈಯಾಗ ಹಿಡ್ದೇವ್ರಿ. ಏ ಪಿಂಜರ್ ಮಾಡಿದ ಗಾದಿ ಮೇಲೆ ನಿದ್ದಿ ಹೊಡಿತೇವ್ರಿ. ತಮ್ಮ ಕುರುಬರ ಮನೆಯ ಕಂಬಳಿ ತಂದ.